ಜಂಟಿ ನಿರ್ದೇಶಕರಾದ ಉಮೇಶ್ ಸರ್ ಅವರೇ ಹಾಗೂ ಪುಷ್ಕರಣಿ I T I ಕಾಲೇಜ್ನ ಪ್ರಾಂಶುಪಾಲರಾದಂತಹ ವಿಶ್ವನಾಥ್ ಸರ್ ಅವರೇ ಹಾಗೂ ವಿರೂಪಾಕ್ಷ ಅವರೇ ಹಾಗೂ ಇಲ್ಲಿ ಹಾಜರಿರುವಂತಹ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಉದ್ಯಮಗಳ ಉದ್ಯಮ ಉದ್ಯಮಿಗಳಾಗಿ ಹೊರಹೊಮ್ಮಲು ಬಂದಿರುವಂತಹ ಶಿಬಿರಾರ್ಥಿಗಳೇ ಹಾಗೂ ವಿದ್ಯಾರ್ಥಿಗಳೇ, ಈ ದಿನ ನಿಮ್ಮ ಭಾವಿ ಉದ್ಯಮಿಗಳೇ ಹಾಗೂ ಇಲ್ಲಿ ಹಾಜರಿರುವಂತಹ ಎಲ್ಲ ಭಾವಿ ಉದ್ಯಮಿಗಳೇ, ಈ ದಿನ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಶೇಷ ಘಟಕ ಯೋಜನೆಯಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭ್ಯರ್ಥಿಗಳಿಗೆ ಹತ್ತು ದಿನದ ಕಾರ್ಯಾಗಾರವನ್ನು ನಮ್ಮ ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಜೀವನೋಪಾಯ ಇಲಾಖೆಯಿಂದ, ಅದರಲ್ಲೂ ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಸಿಡಾಕ್ ಹಾಗೂ ಜಿಲ್ಲಾ ಕೈಗಾರಿಕಾ ಕೇಂದ್ರದ ವತಿಯಿಂದ ನಿಮಗೆ ಹತ್ತು ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ.
ಶಿಬಿರಾರ್ಥಿಗಳು
ಈ ಕಾರ್ಯಾಗಾರದಲ್ಲಿ ನಿಮಗೆ ಭವಿಷ್ಯದಲ್ಲಿ ಉದ್ಯಮಿಯಾಗಿ ಹೊರಹೊಮ್ಮಲು ಏನೇನು ಅಂಶಗಳು ಬೇಕು, ನೀವು ಯಾವ ರೀತಿ ಎಫರ್ಟ್ ಹಾಕಬೇಕು, ಯಾವ್ಯಾವ ಉದ್ಯಮವನ್ನು ನೀವು ಪ್ರಾರಂಭ ಮಾಡಿದರೆ ಸಕ್ಸಸ್ಫುಲ್ ಆಗಿ ಭವಿಷ್ಯವನ್ನು ರೂಪಿಸ್ಕೊಳ್ಬೋದು, ಈ ಥರದ ಎಲ್ಲ ಮಾಹಿತಿಗಳನ್ನು ತುಂಬ ಚೆನ್ನಾಗಿ ನಿಮಗೆ ಹೇಳ್ಕೊಡ್ತಾರೆ. ಅದನ್ನೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡು ನಿಮ್ಮ ಭವಿಷ್ಯದಲ್ಲಿ ಅಳವಡಿಸ್ಕೊಂಡು ಜೀವನವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದೇ.
ಹಾಗೂ ಆಗಮಿಸತಕ್ಕಂಥ ಎಲ್ಲ ಶಿಬಿರಾರ್ಥಿಗಳು, ಸಾಮಾನ್ಯ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಷ್ಟೇ. ನಾನು ಆಗಲೇ ಸ್ಥೂಲವಾಗಿ ಹೇಳ್ತಾ ಇದ್ದೆ, ಇವತ್ತು ನಮ್ಮ ಪ್ರಪಂಚ ಪ್ರತಿಯೊಬ್ಬರು ಕೂಡ ಬದುಕ್ತಕ್ಕಂಥ ಶಕ್ತಿ ಇದೆ. ನಿಜ ಬದುಕಬೇಕಲ್ವ? ಅದಕ್ಕೆ ನಮಗೆ ಸಂಪಾದನೆ ಬೇಕು. ಆ ಸಂಪಾದನೆ ಮಾಡಲಿಕ್ಕೆ ಸರ್ಕಾರ ಎಲ್ರಿಗೂ ಕೂಡ ಕೆಲಸ ಕೊಡ್ಲಿಕ್ಕೆ ಆಗಲ್ಲ. ಕೆಲಸ ಕೊಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ನಿಮ್ಮನ್ನು ಉದ್ಯಮಿಗಳನ್ನಾಗಿ ಮಾಡಬೇಕು. ಆ ಉದ್ಯಮಿಗಳನ್ನಾಗಿ ಮಾಡಲಿಕ್ಕೆ ಸರ್ಕಾರ ಬೇಕಾದಷ್ಟು ಯೋಜನೆಗಳನ್ನು ತಗೊಬಂದಿದೆ, ಸಹಾಯಧನಗಳನ್ನು ತಗೊಬಂದಿದೆ. ಆ ಸಹಾಯಧನ ತಗೊಬಂದು ನಿಮ್ಗೆಲ್ಲ ಕೊಟ್ಟಂತ ಸಂದರ್ಭದಲ್ಲಿ ದುಡ್ಡು ಕೊಡೋದು ಮುಖ್ಯ ಅಲ್ಲ, ಅದನ್ನು ಯಾಕೆ ಬಳಸ್ಕೋಬೇಕು ಅನ್ನೋದು ಕೂಡ ಮುಖ್ಯ. ಸರಿಯಾಗಿ ನಿಮ್ಗೆ ಸೀದಾ ದುಡ್ಡು ಕೊಟ್ಬಿಟ್ರೆ ಅದು ನಮ್ಗೆ ಹೆಂಗ್ ಗೊತ್ತಿಲ್ಲ ಕೊಟ್ಟಿದ್ದಲ್ವಾ? ಭಾಳ ಜನ ನೋಡಿದೀನಿ, ಸೀದಾ ದುಡ್ಡು ಕೊಟ್ಬಿಡ್ತೀವಿ, ದುಡ್ಡು ಕೊಟ್ಬಿಡೋ ತಗೊಂಡು ಹೋಗ್ಬಿಟ್ಟಿದ್ರೆ ಮತ್ತೆ ಯಾರು ವಾಪಸ್ ಕಟ್ಟಲ್ಲ. ಯಾಕಂದ್ರೆ ಅಂದ್ರೆ ಇದು ವಾಪಸ್ ಕಟ್ಬೇಕು ಸರ್, ನಿಮ್ಗೆ ಗೊತ್ತಿಲ್ಲ, ನೀವು ಹೇಳಿದ್ರ ಅಂತ ಕೇಳ್ತೀನಿ, ನಿಜನಾ? ಅದಕ್ಕೋಸ್ಕರ ನೆಕ್ಸ್ಟ್ ಬ್ಯಾಂಕಿಗೆ ಹೋಗ್ತೀರಿ. ಬ್ಯಾಂಕಲ್ಲಿ ನಿಮ್ಗೆಲ್ಲ ಗೊತ್ತಿರಬೇಕು, ಗೌರ್ಮೆಂಟ್ ಸ್ಕೀಮ್ ಅಂತ ಮೂಗ್ ಮುರಿತಾರೆ, ನಿಜನಾ? ಅಯ್ಯೋ ನಿಮ್ದು ಒಂದು ಕತೆ. ಯಾಕೆ ಇಷ್ಟೆಲ್ಲ ಹೇಳ್ತಾರೆ ಅಂದ್ರೆ ನಿಮ್ಗೆ ಮಾಹಿತಿ ಕೊರತೆ, ಕರೆಕ್ಟಾ? ಅದಕ್ಕೋಸ್ಕರ ಸಾಮಾನ್ಯವಾಗಿ ಇದರಲ್ಲಿ ಅದರ ವಿಶೇಷ ಕಾರ್ಯಕ್ರಮ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ನೀವೆಲ್ಲರೂ ಆರ್ಥಿಕವಾಗಿ ಸಬಲ ಅಂದ್ರೆ ಅತ್ಯಂತ ಕೆಳಮಟ್ಟದವರನ್ನ ಅಟ್ಲೀಸ್ಟ್ ನಮ್ಮ ಮೇಲೆ ಒಂದು ಮಧ್ಯಮ ವರ್ಗ ತರಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ನಿಮ್ಗೆ ಕೆಲವು ವಿಶೇಷ ಕಾರ್ಯಕ್ರಮಗಳ ಸರ್ಕಾರ ರೂಪಿಸಿದ್ದು, ಅದರ ಸದುಪಯೋಗ ಪಡ್ಕೊಂಡು ನೀವೆಲ್ಲರೂ ಕೂಡ ನೀವು ಕೂಡ ಉದ್ಯಮಿಗಳಾಗಿ, ನಾವು ಕೂಡ ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗಳಾಗಿ ನಾಲ್ಕು ಜನ ಉದ್ಯೋಗ ಕೊಡ್ತಕ್ಕಂಥ ಮಟ್ಟಕ್ಕೆ ಬೆಳಿಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ನಿಮ್ಮೆಲ್ಲರಿಗೂ ಒಂದು ಉದ್ಯಮಶೀಲತಾ ತರಬೇತಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಹತ್ತು ದಿನದ ಕಾರ್ಯಕ್ರಮ. ಇವೆಲ್ಲ ಯಾವಾಗ ನಮ್ಗೆ ಬರುತ್ತೆ? ಈ ಕಾರ್ಯಕ್ರಮದಲ್ಲಿ ಪೂರ್ತಿ ತಗೊಳಕ್ ಹೋದಾಗ ಬಹಳ ಜನ ನಿಮ್ಮಲ್ಲಿ ಇರುತ್ತೆ, ಇದು ಯಾಕೆ ಟ್ರೈನಿಂಗ್ ಕರಿತಿದ್ದಾರೆ, ನಮ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ನಮ್ಗೆ ಏನು ಗೊತ್ತಿಲ್ಲ. ಇದೆಲ್ಲ ಕ್ಲಾಸ್ ಹತ್ತು ದಿನದೊಳಗೆ ನೀವು ಅಟ್ಲೀಸ್ಟ್ ಒಂದು ಕ್ಲಾರಿಟಿ ಬರುತ್ತೆ, ನಾನು ಏನ್ ಮಾಡ್ಬೋದು ಅಂತ, ಏನ್ ಮಾಡ್ಬೋದು ಅಂತ ಕ್ಲಾರಿಟಿ ಬರುತ್ತೆ, ಏನೇನ್ ಮಾಡ್ಬೋದು ಆಪರ್ಚುನಿಟೀಸ್ ಎಲ್ಲವೂ ಕೂಡ ಗೊತ್ತಾಗ್ತದೆ.
ಆ ಗೊತ್ತಾದಾಗ ಏನಾಗ್ತದೆ, ನೀವು ಆ ಎಲ್ಲೆಲ್ಲಿ ಸಾಲ ಇದೆ ಯಾಕೆ ಪಡ್ಕೋಬೇಕಾಗ್ತದೆ. ಆಕ್ಚುಲಿ ನೀವೆಲ್ಲ ಉದ್ಯಮಿಗಳು, ಇಲ್ಲಿ ಉದ್ಯಮಶೀಲತೆ ಅಂತೀವಿ. ಏಕೆಂದ್ರೆ ನೀವೆಲ್ಲ ಆ ಶೀಲತೆಗಳು, ಉದಾಹರಣೆಗೆ ಒಬ್ಬ ಒಳ್ಳೆ ಹುಡುಗ ಅಂದ್ರೆ ಏನಂತ ಕರ್ತೀವಲ್ವಾ, ಒಳ್ಳೆ ಹುಡುಗ ಸುಮ್ಮನೆ ಒಳ್ಳೆ ಹುಡುಗ ಅಂತೀವ. ಮಾಮೂಲಿ ಇವರು ನಿಮ್ಮ ಹೆಸರೇನಂದ್ರೆ ರತ್ನ. ರತ್ನ ಅವ್ರು ಏನ್ ಮಾಡ್ತಾರೆ, ರತ್ನ ಅಷ್ಟೇ ಆಗಿರೋದು. ಅವರು ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಹಣವನ್ನು ಸಂಪಾದನೆ ಕೆಲವು ಶೀಲತೆಗಳಿರ್ಬೇಕಲ್ವಾ. ಒಬ್ಬ ಒಳ್ಳೆ ಹುಡುಗ ಅಂದ್ರೆ ಏನಂತ ಕರ್ತೀವಿ ನಾವು, ಅವನು ಸೀದಾ ಸ್ಕೂಲಿಗೆ ಹೋಗ್ಬೇಕು, ಮನೆಗೆ ಬರ್ಬೇಕು, ಯಾವಾಗಲೂ ಓದ್ತಾ ಇರ್ಬೇಕು, ಒಳ್ಳೆ ಹುಡುಗ ಅಂದ್ರೆ ಒಳ್ಳೆ ಹುಡುಗ ಅಂತೀವಿ. ಅದ್ರ ಬಿಟ್ಟರೆ ಸ್ಕೂಲಿಗೆ ಕಳ್ಸು, ಪಿಕ್ಚರಿಗೆ ಕಳ್ಸು, ಪಿಕ್ಚರ್ಗೆ ಹೋಗೋದು, ಕಬ್ಬಿನ ಗದ್ದೆ ಕೂತ್ಕೊಂಡು ಎಲ್ಲ ಒಂದು ಶೀಲತೆ ಅಂತ ಕರಿತೀವ. ಹಾಗಾಗಿ ಆ ಒಳ್ಳೆ ಶೀಲತೆ ಬರ್ಬೇಕಂದ್ರೆ ನಾವು ಏನ್ ಮಾಡ್ಬೇಕಂದ್ರೆ, ಆ, ನಾವು ಆ, ನಾವು ಅದನ್ನ ಶೀಲತೆಗಳನ್ನ ಅಳವಡಿಸ್ಕೊಂಡು, ಶೀಲತೆಗಳಂದ್ರೆ ಅವನ್ನ ಯಾವ ಅಳವಡಿಸ್ಕೋಬೇಕು, ಅಳವಡಿಸ್ಕೊಂಡು ನಮಗೆ ನಾವು ರೂಢಿಸ್ಕೊಂಡ್ರೆ ನಾವು ಒಬ್ಬ ಯಶಸ್ವಿ ಉದ್ಯಮಶೀಲರಾಗಿ ಬೆಳೀಲಿಕ್ಕೆ ಸಾಧ್ಯ. ಮತ್ತೆ ಏನೇನು ಈಗ ಆಕ್ಚುಲಿ ನಾವು ಹತ್ತದಲ್ಲಿ ಏನಪ್ಪ ತಿಂತೀವಿ ಅಂದ್ರೆ, ಒಬ್ಬ ಉದ್ಯಮ ಅಂದ್ರೆ ಏನು, ಉದ್ಯಮವನ್ನು ಎಷ್ಟು ಭಾಗಗಳಾಗಿ ಮಾಡಿದೆ, ಒಬ್ಬ ಉದ್ಯಮಶೀಲ ಏನು ವ್ಯಕ್ತಿತ್ವ ಬರ್ತದೆ, ಬ್ಯಾಂಕ್ ಅಂದ್ರೆ ಏನು, ಬಡ್ಡಿ ಅಂದ್ರೆ ಏನು, ಎಷ್ಟು ಎಷ್ಟಿರ್ತವೆ, ವಿವಿಧ ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಏನೆಲ್ಲ ಯೋಜನೆಗಳು ಬರ್ತವೆ, ಅದನ್ನ ಯಾಕೆ ಬಳಸ್ಕೋಬೇಕಾಗ್ತದೆ, ಮತ್ತೆ ಬಡ್ಡಿ ಅಂದ್ರೆ ಏನು, ಬಡ್ಡಿನಲ್ಲಿ ಎಷ್ಟು ವಿಧ, ಈ ಎಲ್ಲಾ ವಿಚಾರಗಳನ್ನ ಹತ್ತು ದಿನದಲ್ಲಿ ಹಂತ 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 ನಾವು ತಿಳ್ಕೊತಾ ಹೋಗ್ತೀವಿ. ಮತ್ತೆ ನಾವು ಒಂದು ಉದ್ಯಮ ಮಾಡ್ಬೇಕಾದ್ರೆ ಏನೆಲ್ಲ ಸಮಸ್ಯೆಗಳು ಎದುರಾಗ್ತವೆ, ಅನುಕೂಲಗಳೇನು, ಯಾಕಂದ್ರೆ ಅನುಕೂಲ ಇದೆ, ಅನಾನುಕೂಲ ಇದೆ, ಅನಾನುಕೂಲ ಇದೆ, ಅನುಕೂಲ ಇದೆ, ಅದೆಲ್ಲವೂ ಹೇಗೆ ಎದುರಿಸ್ಬೇಕಾಗ್ತದೆ, ಒಬ್ಬ ಉದ್ಯಮಸ್ಥರಿಗೆ ಎಷ್ಟು ಒಂದು ಹದಿನೈದು ಲಕ್ಷಣಗಳಿದೆ, ಅದನ್ನ ಹೇಗೆ ಬಳಸ್ಕೋಬೇಕು ಅಂತಕ್ಕಂಥ ಎಲ್ಲಾ ವಿಚಾರವನ್ನ ಈ ಹತ್ತು ದಿನದ ಅವಧಿನೆಲ್ಲ ತಗೊಳ್ತೀವಿ. ತಗೊಂಡಾದ ನಂತರ ನಿಮ್ಗೆಲ್ಲ ಒಂದು ಪ್ರಮಾಣ ಪತ್ರ ಅಂತ ಕೊಡ್ತೀವಿ. ಇದರಿಂದ ಆ ಪ್ರಮಾಣ ಪತ್ರವನ್ನು ಕೊಟ್ಟಾದ ಸಂದರ್ಭದಲ್ಲಿ ನೀವು ಸಾಲ ಮಂಜೂರಾಗಬೇಕಾದ್ರೆ ನಿಮಗೆ ಆ ಪ್ರಮಾಣ ಪತ್ರ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ನಾನು ಕೊನೆಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ನೀವು ಅಪ್ಲಿಕೇಶನ್ ಹಾಕಕ್ಕೆ ಬಂದಾಗ ನಿಮಗೆ ಸ್ಕೋರ್ ಕಾರ್ಡ್ ಇರ್ತದೆ ಅರವತ್ತೊಂದು ಅರವತ್ತೊಂದು ಸ್ಕೋರ್ ಕಾರ್ಡ್ ಅಲ್ಲಿ ನಮ್ಮ ಸರ್ಟಿಫಿಕೇಟ್ ಇದ್ರೆ ನಿಮಗೆ ಟೆನ್ ಮಾರ್ಕ್ಸ್ ಬರ್ತದೆ. ಯಾಕಂದ್ರೆ ಅದಕ್ಕೆಲ್ಲವೂ ಕೂಡ ಇವು ಅತ್ಯಂತ ಮುಖ್ಯ. ಹಾಗಾಗಿ ಈ ನಿಟ್ಟಿನಲ್ಲಿ ತರಬೇತಿಯನ್ನು ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕೆ ಹೇಳ್ತೀನಿ ಅಂದ್ರೆ ಇದೆಲ್ಲ ಪುಕ್ಸಟ್ಟೆ ಏನು ಸಿಗಲ್ಲ. ನಾನು ಕರೆಕ್ಟಾಗಿ ಹೋದ ತಿಂಗಳು ಹೋದ ವಾರ ವಾರ ನಾನು ಮೈಸೂರಿಗೆ ಅಲ್ಲಿ ಬೆಂಗಳೂರಿಗೆ ಹೋಗಿದ್ದೆ, ಬ್ಯಾಂಕ್ ಮ್ಯಾನೇಜರ್ಸೇ ಟ್ರೈನಿಂಗ್ ಕೊಟ್ಟಿದ್ದೆ. ಯಾಕೆ D C C bank managers ನಾಲ್ಕು ಜಿಲ್ಲೆಯವರು ನನ್ನ ರಿಸರ್ಚ್ ಪರ್ಸನ್ ಬ್ಯಾಂಕನ್ನು ಹೆಂಗೆ ಡೆವಲಪ್ ಮಾಡಬೇಕು ಅಂತ. ಆ ಡೆವಲಪ್ ಮಾಡಿದ ನಾನು ಒಂದು ದಿನ ಟ್ರೈನಿಂಗ್ ಎಷ್ಟು ನಾನು ಹತ್ತು ಗಂಟೆಗೆ ಹೋದೆ, ಹತ್ತು ಹತ್ತು ಗಂಟೆಗೆ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದೆ, ಸಂಜೆ ನಾಲ್ಕು ಗಂಟೆ ಮುಗಿಸ್ದೆ. ಅಷ್ಟು ಜನಕ್ಕೆ ಅಷ್ಟು ವಿಚಾರ ನನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಪುಕ್ಸಟ್ಟೆ ಏನೂ ಸಿಗಲ್ಲ. ಅರ್ಥ ಇದೆಯಾ? ನೋಡಿ, ನನಗೆ ಹತ್ತು ಸಾವಿರ ಅಷ್ಟು ಕೊಟ್ಟು ಹಂಗೆ ನೀವು ಇದನ್ನೆಲ್ಲ ತಗೋಬೇಕಾದ್ರೆ ದುಡ್ಡು ಕೊಡಬೇಕು. ಆ ದುಡ್ಡು ಕೊಡ್ತಕ್ಕಂಥ ಶಕ್ತಿ ನಿಮ್ಗೆ ಇಲ್ಲ ಅಂದ್ಬಿಟ್ಟು ಸರ್ಕಾರ ಉಚಿತವಾಗಿ ನಿಮ್ಗೆ ಊಟ ಕೊಟ್ಟು ಕಾಫಿ ಕೊಟ್ಟು ಟೈಮಿಗೆ ಸರಿಯಾಗಿ ಎಲ್ಲ ವಿಚಾರಗಳನ್ನ ಇಲ್ಲಿ ಹೇಳ್ತೀವಿ ಅಂತ ನೀವು ಬರಲಿಲ್ಲ ಅಂದ್ರೆ ಇದಕ್ಕಿಂತ ದುರಂತವಾದ ಸಂಗತಿ ಏನಾದ್ರು ಇದೆಯಾ ಅಲ್ವಾ? ಕರೆಕ್ಟ್ ಅಲ್ವಾ? ಹಾಗಾಗಿ ನೀವು ಹೇಳಿ ನಿಮ್ಮ ಸುತ್ತಮುತ್ತವರಿಗೆ ಹೇಳ್ಕೊಂಡು ಕರೆಕ್ಟಾಗಿ ಹತ್ತು ದಿನ ತರಬೇತಿಗೆ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲರೂ ಆರ್ಥಿಕವಾಗಿ ಸಬಲರಾಗಬೇಕಂತಕ್ಕಂಥದ್ದೇ ಈ ಕಾರ್ಯಕ್ರಮದ ಉದ್ದೇಶ. ಅದರ ಸದುಪಯೋಗವನ್ನು ಪಡ್ಕೋಬೇಕಂತ ಹೇಳ್ತಾ ನಾನು ಪ್ರಾಸ್ತಾವಿಕವಾಗಿ ಏನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾವು ಹತ್ತು ದಿನಗಳ ಕಾಲ ಈ ಒಂದು ಇ ಡಿ ಪಿ ಕಾರ್ಯಕ್ರಮವನ್ನು ಪಡೀಲಿಕ್ಕೆ, ಆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಪಡೀಲಿಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಿ. ಸೊ ಈ ದಿನ ಉದ್ಘಾಟನೆ ಮಾಡಿ ಈ ಹತ್ತು ದಿನಗಳ ಕಾರ್ಯಕ್ರಮದಲ್ಲಿ ತಾವು ಸಂಪೂರ್ಣ ಹಾಜರಿದ್ದರೆ ಈ ಒಂದು ಕಾರ್ಯಕ್ರಮದ ಒಂದು ಪ್ರಯೋಜನ ತಾವೆಲ್ಲರೂ ಕೂಡ ಪಡ್ಕೋಬಹುದು. ಸೊ ಈ ಹತ್ತು ದಿನಗಳ ಕೂಡ ಯಾರು ಕೂಡ ಗೈರು ಹಾಜರಾಗ್ತಕ್ಕಂಥದ್ದು, ತಾವು ಬರ್ದೇನೆ ಇರ್ತಕ್ಕಂಥದ್ದು, ಇವುಗಳನ್ನ ಯಾವುದು ಕೂಡ ತಾವು ಮಾಡಬೇಡಿ. ಮತ್ತು ಈ ಕಾರ್ಯಕ್ರಮದ ಉದ್ದೇಶಗಳೇನು ಅಂತ ಹೇಳಿ ತಾವು ಸಂಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಇದರ ಒಂದು ವಿಚಾರ ಏನು ಅಂತ ಹೇಳಿ ತಮಗೆ ಗೊತ್ತಾಗುತ್ತೆ. ಈಗ ತಮ್ಮ ವಿದ್ಯಾರ್ಥಿ ಏನಿದೆ ನಮಗೆ ಗೊತ್ತಿಲ್ಲ. ಸೊ ತಾವು ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಒಂದು ಭಾಗವಹಿಸಿದ್ವಿ. ಸೊ ಇದನ್ನ ಆಯ್ಕೆ
ಮನೆ
ಎಷ್ಟು ಜನಕ್ಕೆ ಸೆಲೆಕ್ಟ್ ಆಗಿದೆ?
ಓಕೆ.
ತಾವೇನು ಈ ಜಿಲ್ಲಾ ಮಟ್ಟಕ್ಕಿದ್ದಂಥ ಇಪ್ಪತ್ತೈದು ಗುರಿಗೆ ತಾವು ಇಪ್ಪತ್ತ್ಮೂರು ಜನ ಇಲ್ಲಿ ಆಯ್ಕೆ ಆಗಿದ್ದೀರಿ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಜಸ್ಟ್ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರೆ ಆಗೋದಿಲ್ಲ. ಇದರಲ್ಲಿ ತಮ್ಮ ಒಂದು ಯೋಜನೆನ ಯಾವ ಥರ ತಾವು ಆಯ್ಕೆ ಮಾಡ್ಕೋಬೇಕು, ತಾವೇನು ಚಟುವಟಿಕೆ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶ ಹೊಂದಿದೆ. ಆ ಯಾವ ರೀತಿ ಚಟುವಟಿಕೆನ ಆಯ್ಕೆ ಮಾಡ್ಕೋಬೇಕು, ಆಮೇಲೆ ಸಂಬಂಧಪಟ್ಟಂತೆ ತಾವು ಯಾವ ರೀತಿ ಒಂದು ಯೋಜನಾ ಅವಧಿ ಪ್ರಾಜೆಕ್ಟ್ ರಿಪೋರ್ಟ್ ಪ್ರಿಪ್ರೇಷನ್ ಮಾಡಬೇಕು, ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ತಾವು ಮಾರ್ಕೆಟ್ ಸರ್ವೆ ಯಾವ ಥರ ಮಾಡಬೇಕು, ಮತ್ತು ಈ ಪ್ರಮಾಣ ಪತ್ರವನ್ನು ಕೊಟ್ಟ ಮೇಲೆ ತಾವು ಬ್ಯಾಂಕಿಗೆ ಯಾವ ರೀತಿ ಸಬ್ಮಿಟ್ ಮಾಡಬೇಕು, ಮತ್ತು ಬ್ಯಾಂಕ್ನಲ್ಲಿ ವ್ಯವಸ್ಥಾಪಕರೊಂದಿಗೆ ತಾವು ಚರ್ಚಿಸಿ ಅಲ್ಲಿ ಅವ್ರಿಗೆ ಏನೇನು ದಾಖಲಾತಿಗಳನ್ನು ಕೊಡಬೇಕು, ಇದೆಲ್ಲ ಸಂಪೂರ್ಣ ಒಂದು ಚಿತ್ರಣವನ್ನು ಇಲ್ಲಿ ಕೊಡ್ತಾರೆ. ಸೊ ತಾವ್ಯಾರು ಕೂಡ ಗೈರ ಗೈರ್ಹಾಜರಾಗಬೇಡಿ. ಒಂದನೇದಾಗಿ ತಾವು ಮುಖ್ಯವಾಗಿ ಚಟುವಟಿಕೆ ಆಯ್ಕೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ನೀವು ಯಾವುದೇ ಒಂದು ಚಟುವಟಿಕೆ ಆಯ್ಕೆ ಮಾಡಬೇಕಾದ್ರೆ ಸ್ಥಳೀಯವಾಗಿ ಸಿಗ್ತಕ್ಕಂಥ ಕಚ್ಚಾ ಮಾಲು ಏನು ರಾ ಮೆಟೀರಿಯಲ್ ತಮಗೆ ಸ್ಥಳೀಯವಾಗಿ ಸಿಗುತ್ತೆ, ಆ ಒಂದು ಕಚ್ಚಾ ಮಾಲು ಈಸಿಯಾಗಿ ಸಿಗ್ತಕ್ಕಂಥದ್ದು, ಮತ್ತೆ ತಮಗೆ ಮಾರುಕಟ್ಟೆ ಯಾವ ಒಂದು ಚಟುವಟಿಕೆ ಉತ್ಪನ್ನ ಮಾಡಿದ್ರೆ ಅದಕ್ಕೆ ಮಾರ್ಕೆಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಒಂದು ಈ ಒಂದು ತರಬೇತಿ ತಮಗೆ ಮಾಹಿತಿಯನ್ನು ನೀಡ್ತಾರೆ. ಸೊ ಬ್ಯಾಂಕಿಗೆ ಹೋದರೆ ನೀವೇನು ಬಂಡವಾಳವನ್ನು ತೊಡಗಿಸ್ತೀರಿ, ಅದ್ರ ಮೇಲೆ ನೀವು ಎಷ್ಟು ವಹಿವಾಟು ಮಾಡ್ಲಿಕ್ಕೆ ಸಾಧ್ಯ, ಅದ್ರಲ್ಲಿ ಎಷ್ಟು ಪ್ರಮಾಣದ ಲಾಭಾಂಶವನ್ನು ನೀವು ಪಡಿಬೋದು, ಇದು ಬಹಳ ಆ ಒಂದು ಬ್ಯಾಂಕಿಗೆ ಭೇಟಿ ನೀಡಿದಾಗ ವ್ಯವಸ್ಥಾಪಕರೊಂದಿಗೆ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಸೊ ಅವರು ನಿಮ್ಮ ನಾಲೆಡ್ಜ್ನ ಪರೀಕ್ಷೆ ಮಾಡ್ತಾರೆ. ಯಾಕೆಂದರೆ ನೀವು ತರಬೇತಿಗೆ ಬಂದು ನೀವು ಏನೂ ಪಡಿದೇನೆ ಸುಮ್ಮನೆ ಸರ್ಟಿಫಿಕೇಟ್ ತೊಗೊಂಡೋದ ಬ್ಯಾಂಕ್ನಲ್ಲಿ ತಮಗೆ ಉತ್ತೇಜನ ನೀಡೋದಿಲ್ಲ. ಸೊ ತಾವೇನು ಒಂದು ಚಟುವಟಿಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಒಂದು ಜ್ಞಾನಾರ್ಜನೆಯನ್ನು ಪಡ್ಕೊಂಡ್ರೆ ತಾವು ಬ್ಯಾಂಕಲ್ಲಿ ಕೂಡ ಮ್ಯಾನೇಜರ್ ಕೇಳ್ತಕ್ಕಂಥ ಒಂದು ಪ್ರಶ್ನೆಗಳಿರ್ಬೋದು, ಮತ್ತು ತಾವು ಮಾಡಿಕೊಡ್ತಕ್ಕಂಥ ಯೋಜನಾ ವರದಿ ಏನು ತಯಾರು ಮಾಡಿ ಬ್ಯಾಂಕಿಗೆ ಸಬ್ಮಿಟ್ ಮಾಡ್ತೇನೆ, ಆ ಯೋಜನಾ ವರದಿಯಲ್ಲಿ ಏನೇ ವಿಚಾರಗಳಿರಬೇಕು. ಸೊ ತಾವು ಈಗ ಸುಮಾರು ಸರ್ಕಾರಿ ಯೋಜನೆಗಳಿದೆ, ಅದು ನಮ್ಮ ಇಲಾಖೆಯಲ್ಲೂ ಕೂಡ ಒಂದು ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನ ಯೋಜನೆ ಅಂತ ಹೇಳಿ ಕೇಂದ್ರ ಸರ್ಕಾರದ ಯೋಜನೆ ಇದೆ.
ಆ ಒಂದು ಯೋಜನೆಯಲ್ಲಿ ನಮಗೆ ವರ್ಷಕ್ಕೆ ಇಷ್ಟು ಜನಕ್ಕೆ ಸಾಲ ಸೌಲಭ್ಯವನ್ನು ಕೊಡಲಿಕ್ಕೆ ಗುರಿ ಇರುತ್ತೆ. ಸೊ ಅದನ್ನು ನಾವು ಇಂಟ್ರಾಕ್ಷನ್ ಮಾಡಿ ನಿಮ್ಮ ಅರ್ಜಿಗಳನ್ನ ಬ್ಯಾಂಕಿಗೆ ಆನ್ಲೈನ್ ಮುಖಾಂತರ ಕೂಡ ಫಾರ್ವರ್ಡ್ ಮಾಡ್ತೀವಿ. ಸೊ ಅದಕ್ಕೆ ಹಾಕಬೇಕಾದ್ರೆ, ನೀವು ಅರ್ಜಿಗಳನ್ನ ಹಾಕಬೇಕಾದ್ರೆ ನೀವು ಯಾವುದೇ ಒಂದು ಚಟುವಟಿಕೆ, ಈಗ ಯಾರೋ ಮೂರು ಜನ ಹಾಕಿದ್ರು ಅಂತ ನಾನು ಒಬ್ಬ ಅದೇ ಅರ್ಜಿ ಹಾಕ್ಬಿಟ್ಟು ನಾನು ಲೋನ್ ತಗೊಳ್ತಕ್ಕಂಥದ್ದಲ್ಲ. ನಿಮ್ಮ ಒಂದು ಜ್ಞಾನಾರ್ಜನೆ, ನಿಮ್ಮ ನಾಲೆಡ್ಜ್ ಎಷ್ಟು ಮಟ್ಟಿಗಿದೆ, ಯಾವ ಒಂದು ಚಟುವಟಿಕೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ನಿಮಗೆ ಮಾಹಿತಿ ಇದೆ. ಈಗ ಯಂತ್ರೋಪಕರಣಗಳು ಎಲ್ಲಿ ಸಿಗುತ್ತೆ, ನೀವು ಯಾವುದೇ ಒಂದು ಚಟುವಟಿಕೆ ತಗೊಂಡಿದ್ದೆ ಆದರೆ ಯಂತ್ರೋಪಕರಣಗಳು, ಈಗ ಫಾರ್ ಎಕ್ಸಾಂಪಲ್ ನೀವು ಅಡಿಕೆ ಪಟ್ಟೆಯಿಂದ ಪ್ಲೇಟ್ಸು ಕಪ್ಸು ಮಾಡ್ತಕ್ಕಂಥದ್ದನ್ನ ನಮ್ಮಲ್ಲಿ ಅಡಿಕೆ ಪಟ್ಟೆ ಈಗ ಒಂದು ನಾಲ್ಕೈದು ತಾಲೂಕುಗಳು ಸಿಗುತ್ತೆ. ಸೊ ಆ ಒಂದು ಚಟುವಟಿಕೆ ತಗೊಂಡ್ರೆ ಅದು ಯಂತ್ರೋಪಕರಣ ಎಲ್ಲಿ ಸಿಗುತ್ತೆ, ಮತ್ತು ಅಡಿಕೆ ಪಟ್ಟೆಗೆ ನೀವು ಏನು ಬೆಲೆನ ಕೊಟ್ಟು ಕೊಡ್ತೀರಿ, ಮತ್ತು ಅಲ್ಲಿಂದ ನಿಮಗೆ ಸಾಗಾಣಿಕೆ ವೆಚ್ಚ, ಟ್ರಾನ್ಸ್ಪೋರ್ಟೇಷನ್ ಅಂತಕ್ಕಂಥದ್ದು ಎಷ್ಟು ವೆಚ್ಚ ಬೀಳುತ್ತೆ, ಮತ್ತು ಅದಕ್ಕೆ ಬೇಕಾಗ್ತಕ್ಕಂಥ ಮಿಷನರಿಗಳ ವೆಚ್ಚಗಳೆಷ್ಟು, ಮತ್ತು ಎಲ್ಲಿ ನೀವು ಆ ಮಿಷನರಿಗಳನ್ನ ಯಂತ್ರವನ್ನು ಖರೀದಿ ಮಾಡ್ಬೋದು, ಮತ್ತು ಬ್ಯಾಂಕಿಗೆ ಹೋದರೆ ನೀವು ಆ ಒಂದು ಸಂಬಂಧಪಟ್ಟಂತೆ ಒಂದು ಕೊಟೇಶನ್ಸು ಪ್ರಾಜೆಕ್ಟ್ ರಿಪೋರ್ಟ್ ಜೊತೆಯಲ್ಲಿ ಅದು ಸಂಬಂಧಪಟ್ಟಂತ ಕೊಟೇಶನ್ ಕೂಡ ಕೊಡಬೇಕಾಗುತ್ತೆ. ಇದೆಲ್ಲ ಕೊಟ್ಟರೆ ಮ್ಯಾನೇಜರ್ಗೂ ಕೂಡ ನಿಮ್ಗೆ ಅಟ್ಲೀಸ್ಟು ಒಂದು ನಾಲೆಡ್ಜ್ ಇದೆ, ಗೊತ್ತಿದೆ ಇವರಿಗೆ ರಾ ಮೆಟೀರಿಯಲ್ ಸಿಗುತ್ತೆ ಅಂತ ಗೊತ್ತಿದೆ, ಮಿಷನರಿ ಬೆಲೆ ಎಷ್ಟಾಗುತ್ತೆ ಅಂತ ಗೊತ್ತಿದೆ, ಅದ್ರ ಕೆಪಾಸಿಟಿ ನೀವು ಏನು ಪ್ರೊಡಕ್ಷನ್ ಮಾಡ್ತೀರಿ, ಆ ಒಂದು ಉತ್ಪನ್ನಗಳನ್ನು ತಯಾರು ಮಾಡ್ತೀರಿ ಅಂತ ಗೊತ್ತಿದೆ, ಮತ್ತು ಎಲ್ಲಿ ಮಾರ್ಕೆಟ್ ಮಾಡ್ತೀರಿ ಅನ್ನೋದು ಕೂಡ ಗೊತ್ತಿದೆ, ನಿಮಗೆ ಉತ್ಪಾದನೆ ಮಾಡಿ ಏನು ವೆಚ್ಚ ಬೀಳುತ್ತೆ, ಸೊ ಅಲ್ಲಿ ನೀವು ಮಾರಾಟ ಮಾಡಕ್ಕೆ ಹೋದರೆ ಎಷ್ಟಕ್ಕೆ ಮಾರಾಟ ಮಾಡ್ತೀರಿ. ಈಗ ಯಾರೇ ಒಬ್ಬ ಉದ್ಯಮಿ ತೊಗೊಳಕ್ಕೆ ಬಂದರೆ ಅವನು ಕೇ ಕಂಪೇರ್ ಮಾಡಿ ನೋಡ್ತಾನೆ. ಈ ಬೇರೆ ಕಡೆ ಒಂದು ಅಡಿಕೆ ಪಟ್ಟೆ ಪ್ಲೇಟ್ ಅವನು ನಾಲ್ಕು ರೂಪಾಯಿಗೆ ಅಥವಾ ಮೂರು ರೂಪಾಯಿ ಮಾರ್ತಾ ಇದ್ರೆ ನೀವು ಅದನ್ನು ಹೆಚ್ಚಿಗೆ ಬೆಲೆ ಇಟ್ಟು ಮಾರ್ಲಿಕ್ಕಾಗಲ್ಲ. ಇಲ್ಲ ಸಮ ಬೆಲೆ ಇಟ್ಟು ಕೂಡ ಅವನು ಎರಡು ಕಡೆ ನೋಡ್ತಾನೆ, ಎಲ್ಲಿ ನಮಗೆ ಈಸಿ ಆಗುತ್ತೆ, ಯಾವ್ದು ಹತ್ತಿರ ಆಗುತ್ತೆ, ಮತ್ತು ಯಾರು ಸ್ವಲ್ಪ ನಾವು ಕೇಳಿದಂಥ ಕ್ವಾಲಿಟಿ ಗುಣಮಟ್ಟದ ಒಂದು ಉತ್ಪನ್ನನ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ಅನಲೈಸ್ ಮಾಡ್ತಾರೆ. ಸೊ ಅದಕ್ಕೆ ನಾನು.
ಸರ್ ಸರ್ ಸರ್
ಮೋಹನ್ ಬನ್ನಿ.
ಹಾಂ.